ಕಳೆದ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿಯವರು ಹೇಳಿದಂತೆ ಯಾವುದೇ ಯೋಜನೆಗಳನ್ನು ಜಾರಿಗೆ ತಂದಿಲ್ಲ. ಇದರಿಂದ ಜನರು ಬಿಜೆಪಿಯನ್ನ ರಾಜ್ಯದಲ್ಲಿ ತಿರಸ್ಕರಿಸಲಿದ್ದಾರೆ. ನಾವು ಮತಬೇಟೆಗೆ ಹೋದ ಸಂದರ್ಭದಲ್ಲಿ ನಮಗೆ ಮತದಾರರಿಂದ ಉತ್ತಮ ಪ್ರತಿಕ್ರಿಯೆಗಳು ಕಂಡು ಬರ್ತಾ ಇದೆ. ಇದರಿಂದ ಈ ಸಾರಿ ಹಾವೇರಿ ಲೋಕಸಭಾ ಚುನಾವಣೆಯಲ್ಲಿ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಗೆಲ್ಲೋದು ಖಚಿತ ಅಂತ ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ ಅವರ ಪುತ್ರ ಲೋಕೇಶ್ ದೊಡ್ಡಮನಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. Veeranna Hadapada, N K S T V four, Lakshmeshwar.
ತಾವು ಮತದಾರರನ್ನು ಭೇಟಿ ಮಾಡಕ್ಕೆ ಹೋಗ್ತಿದ್ದೀರಿ, ಅಲ್ಲಿ ತಮಗೆ ಏನು ಒಂದು ಮತದಾರರಿಂದ ಅಭಿಪ್ರಾಯ ವ್ಯಕ್ತಪಡಿಸತ್ತಾರ?
ಕಳೆದ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಏನು ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಅವರು ಅವರ ಮ್ಯಾನಿಫೆಸ್ಟೋದಲ್ಲಿ ಏನ್ ಹೇಳಿದ್ರು, ಅವರ ಒಂದು ಮುಂಗ ಆ ಜನರಿಗೆ ಅವರೇನು ಮ್ಯಾನಿಫೆಸ್ಟೋದಲ್ಲಿ ಏನ್ ಹೇಳಿದ್ರು ಅದರಲ್ಲಿ ಒಂದು ಕೂಡ ಅವರು ಸರಿಯಾಗಿ ಆ ಭಾವಿ ಜಾರಿಗೆ ತರಲಿಲ್ಲ. ಅದನ್ನು ಕಸದ ಬುಟ್ಟಿಗೆ ಹಾಕಿಬಿಟ್ಟಿದ್ದಾರೆ. ಅದರ ನಂತರ ಹತ್ತೊಂಬತ್ತರಲ್ಲಿ ಆದಂತ ಚುನಾವಣೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದಂತ ಚುನಾವಣೆ, ಅಲ್ಲಿಯೂ ಕೂಡ ಅವ್ರ ಮ್ಯಾನಿಫೆಸ್ಟೋದ ಬಗ್ಗೆ ಏನು ಮಾತಾಡ್ಲೇ ಇಲ್ಲ. ಇಪ್ಪತ್ ಎರಡ್ ಸಾವಿರದ ಹದ್ ಹದ್ನಾಲ್ಕರಲ್ಲಿ ಆದಂತ ಚುನಾವಣೆಯಲ್ಲಿ ಏನ್ ಭರವಸೆನ ಕೊಟ್ಟಿದ್ರು ಅದ್ರ ಬಗ್ಗೆ ಹತ್ತೊಂಬತ್ತರಲ್ಲಿ ಹೇಳಿಲ್ಲ. ಇವತ್ತೇನು ಎರಡ್ ಸಾವಿರದ ಇಪ್ಪತ್ನಾಲ್ಕಿದೆ, ಅವರೇನು ಮ್ಯಾನಿಫೆಸ್ಟೋದಲ್ಲಿ ಏನ್ ಹೇಳಿದಾರ ಅನ್ನೋದು ನಮ್ಗೆ ಇವತ್ತಿಗೆ ಇನ್ನು ಹೇಳಿಲ್ಲ. ಹಂಗಾಗಿ ಜನ ಅದ್ರ ಬಗ್ಗೆ ತುಂಬಾ ರೋಸ್ ಹೋಗಿ ಕಾಂಗ್ರೆಸ್ ಅನ್ನ ತಂದೆ ತರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ.
ಈಗ ಕ್ಷೇತ್ರದಲ್ಲಿ ತಾವು ಸಂಚಾರ ಮಾಡಿದ್ದೀರಿ, ಆ, ಜನರ ರೆಸ್ಪಾನ್ಸ್ ಯಾವ್ದು ಯಾವ ರೀತಿ ಇದೆ? ಆಮೇಲೆ ಯುವಕರು ಯಾವ ರೀತಿ ಈಗ ಕಾಂಗ್ರೆಸ್ ಬಗ್ಗೆ ಒಲವು ತೋರ್ತಾರೆ?
ಇವಾಗ ನಮ್ಗೆ ನೀವು ಹೇಳೋದ್ ನೋಡಿದ್ರೆ ಒಬ್ಬ ಕವಿ ರೂಬಿ ಅಂತಕ್ಕಂತ ಒಬ್ಬ ಕವಿ, ಆ ಅರೇಬಿಕ್ ಕವಿ ಒಬ್ಬ ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆಡುವ ಮಾತಿನ ಮಾಲೀಕರು ಆಡಿದ ಮಾತಿನ ಏನು ಗುಲಾಮರು ಅಂತ ಹೇಳಿ. ಅಂದ್ರೆ ಆಡಿದ ಮಾತಿನ ಮಾಲೀಕರು ಅಂತ ಹೇಳಿದ್ರ ಯಾರನ್ನು ಮಾತನ್ನ ನಾವು ಏನಾದ್ರೂ ಹೇಳ್ತೀವಲ್ಲ ಅದಕ್ಕೆ ಮಾಲೀಕರಾಗಿ ನಡ್ಕೊಂತೀವಿ. ಆ ಮಾತನ್ನ ಕೊಟ್ಟ ಮೇಲೆ ಅದು ಕೂಲಿಗಳಾಗಿ ಅದಕ್ಕೆ ಕೆಲಸ ಮಾಡ್ತೀವಿ. ಹಂಗ ನಾವೇನು ಐದು ಗ್ಯಾರಂಟಿಗಳನ್ನ ಏನ್ ಕೊಟ್ಟಿದ್ದೀವಿ, ಐದು ಗ್ಯಾರಂಟಿಗಳನ್ನ ಸಮರ್ಥವಾಗಿ ಸಮರ್ಪಕವಾಗಿ ಜನರಿಗೆ ಮುಟ್ಟಿಸಿದೀವಿ. ಹಾಗಾಗಿ ಇಡೀ ಕ್ಷೇತ್ರದಲ್ಲಿ ನೂರಕ್ಕೆ ನೂರರಷ್ಟು ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಅವರು ಹಾಗೂ ಎಚ್ ಕೆ ಪಾಟೀಲ್ರ ನೇತೃತ್ವದಲ್ಲಿ, ಜೆ ಎಸ್ ಪಾಟೀಲ್ರ ನೇತೃತ್ವದಲ್ಲಿ, ನಮ್ಮ ತಂದೆಯವರಾದಂಥ ರಾಮಕೃಷ್ಣ ದೊಡ್ಡಮನಿ ಅವರ ನೇತೃತ್ವದಲ್ಲಿ ಹಾಗೂ ಹಲವು ಶಾಸಕರ ನೇತೃತ್ವದಲ್ಲಿ ನಾವು ಆರಿಸಿ ಬಂದೇ ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇವೆ.